ನೀರು ಕೆಳಗೆ ಬಗ್ಬಾರ್ದು. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಏನಿವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಗೆ ನನ್ನೆಲ್ಲ ಮುತ್ತು ರತ್ನಗಳು ಬಂದು ತಮ್ಮ ಅಮೂಲ್ಯವಾದಂಥ ಅನಿಸಿಕೆ, ಅಭಿಪ್ರಾಯಗಳನ್ನ, ಸಲಹೆ ಸೂಚನೆಗಳನ್ನು ನೀಡಿ ಸಭೆಯನ್ನು ಯಶಸ್ವಿಗೊಳಿಸಿದ ನಂತರ, ಇವತ್ತು ಬೇಸಿಗೆ ಉರಿ ಬಿಸಿಲು, ಬಿಸಿಲು ತಾಂಡವಾಡ್ತಾ ಇದೆ. ನಾವೇ ಒಂದೊಂದು ಟೈಮಲ್ಲಿ ಉಸಿರಾಡೋಕ್ಕಾಗಲ್ಲ, ಆ ಸೆಕೆ, ಆ ಉಬ್ಬಸು. ಅದರಿಂದ ಪ್ರಾಣಿಗಳಿಗೆ ಮತ್ತು ಪಕ್ಷಿಗಳಿಗೆ ನೀರಿನ ಅಭಾವ ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿ ಕಾಡ್ತಾ ಇದೆ. ಸುಮಾರು ಪ್ರಾಣಿ ಪ್ರಿಯರು ನೀರು ಮತ್ತು ಆಹಾರ, ದವಸ ಧಾನ್ಯಗಳೆಲ್ಲ ಪ್ರಾಣಿ ಪಕ್ಷಿಗಳಿಗೆ ಹಾಕ್ತಾ ಇದ್ದಾರೆ. ನಾವು ಸಹ ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಪ್ರಾಣಿಗಳಿಗೆ ಹಾಗೂ ಪಕ್ಷಿಗಳಿಗೆ ನೀರು, ಬಾಟ್ಲಲ್ಲಿ ನೀರು ಕಟ್ಟುವುದ್ರ ಮೂಲಕ ಅವಕ್ಕೆ ದವಸ ಧಾನ್ಯಗಳನ್ನು ಮತ್ತೆ ವಾನರಿಗೆ ಬಾಳೆಹಣ್ಣು, ನಮ್ಮ ಮೈಸೂರು ನಮ್ಮ ಬಳಗದ ಉಪಾಧ್ಯಕ್ಷರಾದಂಥ ರವಿ ಅವರು ಬಾಳೆಹಣ್ಣು ತಂದಿದ್ದಾರೆ. ಆ ಬಾಳೆಹಣ್ಣು ಹಾಕಿ ನಮ್ಮ ಸೇವೆಯನ್ನು ಇವತ್ತು ಸಮರ್ಪಿಸ್ತಾ ಇದ್ದೇವೆ. ಸಮಸ್ತ ಕನ್ನಡ ನಾಡಿನಲ್ಲಿ ಇರ್ತಕ್ಕಂಥ ನನ್ನೆಲ್ಲ ಪ್ರಾಣಿ ಪ್ರಿಯರು, ಪಕ್ಷಿ ಪ್ರಿಯರು, ಜನರ ಪರ ಹೋರಾಟ ಮಾಡುವಂತ ಎಲ್ಲ ನನ್ನೆಲ್ಲ ಕುಲ ಬಾಂಧವರು, ನನ್ನೆಲ್ಲ ಬಂಧು ಕನ್ನಡದ ಮನುಷ್ಯಗಳು, ದಯಮಾಡಿ ಈ ಬ್ಯಾಸಿಗೆ ಮುಗಿಯೋ ತನಕ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ನಮ್ಮ ಕೈಲಾದಷ್ಟು ಒಂದು ಅಳಿಲು ಸೇವೆಯನ್ನು ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಎಲ್ಲ ಸಿದ್ಧವಾಗ್ತಾ ಇದೆ. ನಮ್ಮೆಲ್ಲ ಬಳಗದ ಸದಸ್ಯರುಗಳು ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಸಭೆ ಶುರುವಾದ ನಂತರ ಸಭೆ ಮುಗಿಸ್ಕೊಂಡು ನಾವು ಹೋಗಿ ಆ ಸೇವೆಯನ್ನ ಮಾಡಿ ಆ ಸೇವೆಯಲ್ಲಿ ತೊಡಗಿಸ್ಕೊತೇವೆ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೇನೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ನಮಸ್ಕಾರ, ಧನ್ಯವಾದಗಳು. ನೀರು ಕೆಳಗೆ ಬಗ್ಬಾರ್ದು. ಹಾಂ. ಹಾಕಿ, ನೀರು ಹಾಕಿ ಅಲ್ಲಿಗೆ. ಅಲ್ಲಿಗೆ ಹೋಗೋಣ ಮುಂದಕ್ಕೆ.
ವಾ.
ಕಟ್ಟಾರ ಪಕ್ಕದಲ್ಲೇ ಕಟ್ಟಿದ್ದೀರಿ.
ಮೆಲ್ಗೆ ಮೆಲ್ಗೆ. ಹಾಕಿ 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 ಈಗ.
ಇಲ್ಲ, ಆಶ್ರಮದಲ್ಲ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡ್ತಾ ಇದ್ರಿ ಸೂರ್ಯದೇವ ತುಂಬ ಕೋಪಿಷ್ಠನಾಗಿದ್ದಾನೆ. ಬೇಸಿಗೆ ಇವಾಗ ಇವತ್ತಿನ ರಾಜಕಾರಣ ನೋಡಿ ಭೂತಾಯಿಗೂ ಆಕಾಶಕ್ಕೂ ತುಂಬ ಕೋಪ ಬಂದ್ಬಿಟ್ಟಿದೆ.